ದೋಸ್ತ, ಏನಪ್ಪ ಹೆಂಗೆ ಹೆಂಗೆ ಮಾಡೋದಿನ್ನ?
ವಾ.
ಉದ್ಯೋಗ ಇಲ್ಲ, ಏನಿಲ್ಲ, ಜೀವನ ಹೆಂಗೆ ಮಾಡೋದು?
ಏನು ಮಾಡೋಣ ಏನು ಮಾಡೋಣತ್ತಿ? ಉದ್ಯೋಗ ಇಲ್ಲ ಅಂದ್ರೆ ಏನೇನೇನು ಎಲ್ಲಾರು ಇದಕ್ಕೆ ಹೋಗುದೈತೆ ಅಲ್ಲೇ ತುಡುಗಿಗೆ.
ಏ ತುಡ್ಗಿಗೆ ಹೋಗುದಲ್ಲಪ್ಪ, ಇಟ್ಟು ದಿನ ಅಲ್ಲೇ ಇಲ್ಲೇ ಮದ್ವೆ ಸೀಸನ್ ಇತ್ತು, ಮದ್ವೆ ಆಗಿ ಹೋಗಿ ಹೆಣ್ಣಿನ ಕಡೆ ಅವರು
ಹ್ಞೂ ಹೌದು ಹೌದು, ಗಂಡಿನ ಕಡೆ ಅವರು ಹೆಣ್ಣಿನ ಕಡೆ ಅವರು ಅಂತ ಹೇಳಿ ಊಟ ಮಾಡಿ ಬಂದೆವು.
ಹಾಂ ಬಂದೆವು. ಇನ್ನೇನು ತಿನ್ನೋದಿನ್ನ?
ಇನ್ನೇನು ತಿತ್ತಿ ಮಣ್ಣ?
ಮಣ್ಣು ತಿನ್ನೋದಾಗೈತಿ ಈಗ.
ಹಾಂ, ದುಡಿಬೇಕಿನ್ನ.
ಹೆಂಗೆ ಮಾಡೋನು? ಯಾವ್ದಾರು ಒಂದು ಉದ್ಯೋಗಾರ ಐತೇನ?
ಏನು ಮಾಡೋಣಪ್ಪ ಏನ, ಅದಕ್ಕೊಂದು ಏನಾರ ಐಡಿಯಾ ಮಾಡೋಣ ಗಪ್ರ.
ವಿಚಾರ ಮಾಡ್ರಿ. ಒಟ್ಟ ಒಂದು ಯಾವ್ದಾರು ಒಂದು ಉದ್ಯೋಗ ಆತಂದ್ರೆ ಅನುಕೂಲ ಆಕತಿ.
ಆಕತ್ತದೆಲ್ಲ.
ಮತ್ತು ದುಡಿದು ಬೇಡ, ಮತ್ತು ಬಿಸಿಲಾಗ ಬಿಸಿಲು ಭಾಳ ಐತಿ ಮತ್ತು.
ಒಟ್ಟ ಬಿಸಿಲು ಬಡಿಲಾರ್ದದ ಉದ್ಯೋಗ,
ಹಾಂ, ಆರಾಮ್ ಕೂತು ನೆಳ್ಳಾಗಿರ್ಬೇಕು, ಇನ್ಕಮ್ ಜಾಸ್ತಿ ಇರ್ಬೇಕು, ದುಡಿಯೋಂಗಿಲ್ಲ.
ಒಟ್ಟ ದುಡಿಯಂಗಿಲ್ಲ.
ಮತ್ತು ಎಲ್ಲಾರು ಹೋಗಿ ಗೌಂಡ್ಯಾರ ಕೈಯಾಗ ಹೋಗು, ಕಸ ತೆಗ್ಯಾಕ ಹೋಗು, ಹೊಲ್ದಾಗ ನೀರು ಹಾಸಕ್ಕೆ ಹೋಗು, ಕೆಲಸ ಇಲ್ಲ ಮತ್ತು.
ಹ್ಞೂ ಉಸುಕ್ ಹೊರಾಕ ಹೋಗು ಗೌಂಡ್ ಬ್ಯಾಡತ್ತಿನ.
ಹಾಂ ಹಾಂ, ಒಟ್ಟು ನಿಗಂಗಿಲ್ಲ ನಮ್ಗೆ.
ಹ್ಞೂ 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 ಆಯ್ತು ಗಪ್ಪ, ಏನಾರ ಐಡಿಯಾ ಮಾಡೋಣ.
ಯಾವ್ದಾರು ಒಂದು ಐಡಿಯಾ ಹುಡುಕ್.
ಎಲ್ಲ ಹಡ್ಸಿ ಮಕ್ಳು ಎಲ್ಲಿ ಅಂತ ಹುಡುಕಾಡ್ಬೇಕು ಇವ್ರನ್ನ? ವಾಂದದ ಬಿಸಿಲಾಗ ಅಡ್ಡಾಡಾಕ್ತೇನಿ, ಊರಾಗ ಎಲ್ಲ ಸುತ್ತಾಕಿನಿ, ಎಲ್ಲಿ ಹುಡುಕಾಡ್ಬೇಕು ಇವ್ರನ್ನ? ಅಯ್ಯೋ ಹಡ್ಸಿ ಮಕ್ಳು ಇಲ್ಲೇ ಕೂತಾರಲ್ಲ. ಓಯ್, ಊರಾಗ ಎಲ್ಲ ಸುತ್ತಾಕಿನಪ್ಪ, ಇಲ್ಲಿ ಕೂತಾರಲ್ಲ ನೀವು ಬಿಸಿಲಾಗ ಏನ್ ಮಾಡತ್ತೀರಿ ಇಲ್ಲಿ ಗುಡ್ದಾಗ?
ಏ ಬಿಸಿಲ ನೆರಳು ಹೆಂಗೈತಿ ನೋಡಿ ಮರ, ಇಂಥ ಏರಿಯಾ ಸಿಗ್ತತೇನ?
ಊರಾಗ ಸಿಗು ಮಕ್ಕಳ ನಾವ,
ಬರೇ ಗುಡ್ದಾಗಟ್ಟ ನಾವ.
ಚಲೋಪ್ಪ,
ನಮ್ದು ಏನೇ ಇದ್ರು ಕಡ್ಡಿ ಕಡ್ಡಿ ಇದ್ದಂಗ ನಾವು.
ಹೌದು ಗೊತ್ತದ್ಲ, ನಿಮ್ ನೋಡ್ರೆ ಗೊತ್ತಾಕತಿ.
ಬಾ ಬಾ ದೋಸ್ತ, ಬಾ ಕುಂದ್ರ ಬಾ ಬಾ.
ಬರ್ರಿ ಊರಾಗ ಹೋಗೋನು.
ಏ ಹೋಗಂಗಿಲ್ಲ ಬಾ, ಈಗ ಒಂದು ದಗದೈತಿ ಬಾ.
ಯಾರು ಹೋಗುನ್ ಬಾ ಇಲ್ಲಿ,
ಏನು
ಈಗ
ಕುಂದ್ರ ಕುಂದ್ರಲಿ ಹೇಳ್ತನ.
ಏನು ಏನು ಕೆಲಸ ಐತಿ?
ಅಲ್ಪ ಈಗ ಹಿಡ್ದಿನ ಏನೈತಿ, ಮೂರು ಮಂದಿ ಅಡ್ಡಾಡಿದೆವು.
ಹಾಂ
ಅಡ್ಡಾಡಿ ಎಲ್ಲಿ ಮದುವೆ ಇರ್ತತ್ಲ ಅಲ್ಲಿ ಹಾದಿವು, ಊಟ ಮಾಡಿದ್ವಿ, ಗಂಡಿನವ್ರ ಅಂತ ಹೇಳಿದೆವು, ಹೆಣ್ಣಿನವ್ರ ಅಂತ ಹೇಳಿದೆವು, ಕಲ್ಯಾಣ ಮಂಟಪಗಳಿಗೆ ಹಾದಿವು, ತುಡ್ಗಿಲಿ ಬೇರೆ ಬೇರೆ ಚಲೋ ಚಲೋ ಅಂಗಿ ಹಾಕೊಂಡು ಹಾದಿವು.
ಹೌದು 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 ಅದು ಹಾಂ ಹೌದು ಹೌದು ಹೆಂಗೆ?
ಅವು ನಡೀತಿ. ಇನ್ನು ಮದುವೆ ಸೀಸನ್ ಮುಗೀತ್ಲ, ಇನ್ನು ಮುಂದೆ ಊಟದ ಖರ್ಚು ಹೆಂಗ ಗತಿ?
ಮನಿಗೆ ಹೋದ್ರ ಕಾಲ್ಮರ್ ತೊಗೊಂಡ್ ಬಡ್ಯಾಕ ನಿಂದಿರ್ತಾರ ಮನ್ಯಾಗ, ದಗದಿಲ್ಲ ಬಗಸಿಲ್ಲ ಅಂತ
ಹೌದು, ನಮ್ಮದು ಹಂಗಾಗೈತಿ.
ನಮ್ಮ ಮನ್ಯಾಗ ಕಸಬರ್ಗಿ ನಿಂತಾರ ದುಪ್ಪ ಅಂದ್ ಬಡಿಯಾಕ ಬಾಗಲ ಸಂದಿಗೆ ಹಾದ್ನಿ ಚಾಪ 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 ಬೀಳ್ತಾವ.
ನೋಡು. ಹಾಂ, ಅದ ಆಗೈತಿ ಎಲ್ಲಾರ್ದು.
ನಮ್ದು ಹಂಗಾಗೈತಿ ಮಾರಾಯ ಪರಿಸ್ಥಿತಿ ನಮ್ದು.
ಹಂಗ ಮಾಡೋಣ್ರಿ ಐಡಿಯಾ ಹೆಂಗ್
ಹ್ಯಾಂಗ ಮಾಡೋಣ್ರಿ ಈಗ?
ಉದ್ಯೋಗ ಯಾವ್ದಾರ ಒಂದು ಅಗದಿ ಆರಾಮ್ ಇದ್ದಿದ್ದು.
ಉದ್ಯೋಗ ಅಂದ್ರ ನಾಯನ
ಉದ್ಯೋಗ ಉದ್ಯೋಗ ಆಗಾಗಿಲ್ಲ ನಮ್ಗೆ ಸ್ವಚ್ಛ.
ಹಾಂ,
ಉದ್ಯೋಗ ಅಂದ್ರೆ ಆಗಾಗಿಲ್ಲ ಒಟ್ಟ ನೆಳಾಗ.
ದುಡಿಯಂಗಿಲ್ಲ, ಮ್ಯಾವ್ ಬೆವ್ರು ಬರಬಾರ್ದು ನೋಡು.
ಹಾಂ
ಏ ಅದು ಅಂತೂ ಇಲ್ಲ ಇಲ್ಲ, ಒಟ್ಟ ಬೇಡ.
ಹ್ಞೂ ಮತ್ತೆ ಅಂಥದ್ದು ಏನೈತಪ್ಪ, ಜಾಸ್ತಿ ಇನ್ಕಮ್ ಯಾವ್ದೈತಿ?
ಮತ್ತು ಇದನ್ನ ದೇವ್ರಾತಿ ಹೇಳ್ತಾರಲ್ಲ, ಅದನ್ನ ಏನಾರು ನಿಮ್ಗೆ ಐಡಿಯಾ ಐತೆ ನಟ್
ಹಾ ಬತ್ತ ಐಡಿಯಾ.
ಐತೆ?
ಸ್ವಾಮಿ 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 ವೇಷ ಹಾಕೋಣ.
ಹಾಂ ಹಾಂ ಹಾಕೋಣ.
ಯಾ ಹಾಕೊಂಡು ಮಂಡ್ಕೊಂಡು ಇನ್ಕಮ್ಮ ನೋಡಿಲ್ಲ, ನಾವಿಬ್ರು ಸ್ವಾಮಿ ವೇಷ ಹಾಕ್ತೀವ, ನೀ ಏಜೆಂಟ್ ಆಗಿಬಿಡ.
ಹಾಂ, ನಾ ಆಟ ಮಾಡ್ಲೆ, ಏಜೆಂಟ್ ಆಗ್ಬಿಡ್ಲೆ,
ತರೋದು ಕೊಡೋದು ತರೋದು ಕೊಡೋದು
ಗಿರಾಕಿನ ಹಿಡ್ಕೊಂಡು ಬರುದೈತಿ, ಹಿಂಡುದೈತಿ.
ಹಿಡ್ಕೊಂಡು ಬರ್ತಾನ ಒಟ್ಟ. ನೀವು ಒಟ್ಟ ಸ್ವಾಮಿ ಡ್ರೆಸ್ ಹಾಕೊಂಡು ಕುಂದ್ರಿ, ನಾ ಗಿರಾಕಿ ತರ್ತಾನ.
ಅಟ್ಟ ನೋಡದ್ರ ಆಟ.
ಹಾಂ
ಏ ಇದು ಭಾರಿ ಆಕ್ಕತ್ರಿ, ಇನ್ಕಮ್ ಭಾಳ ಐತಿ ಇದ್ರಾಗ.
ದೇವ್ರು ಬರ್ತೈತಿಲ್ಲ ಮತ್ತೆ ಯಾವಳ ಒಂದ 90 ಬಡಿದೇವ ಅಂದ್ರೆ ದೇವ್ರ ಅಲ್ಲ,
ಹಾಂ, ದೇವ್ರ ಬಲ್ದ ಏನು ಮಾಡ್ತೈತಿ?
ಹಾಂ ಹೌದು,
ದೇವ್ರ ಅವು ಬರ್ತಾಳ.
ಬರ್ಲಿ ಬರ್ಲಿ,
ನಡಿ ಇದಾನ
ನಡಿ.
ಅದನ್ನ ಮಾಡೋನು,
ಎದ್ದ ಮಾಡ್ರೆ
ಹಾಂ, ಅದನ್ನ ಮಾಡೋಣ್ರಿ ಈಗ.
ಸುದ್ದ ಆಕತಿ,
ನಡ್ರಿ,
ನಡ್ರಿ,
ಅದನ್ನ ಮಾಡೋಣ ನಡ್ರಿ.
ಎದ್ದ ಬಿಡ್ರ, ಅವಸರ ಮಾಡ ಅವನು.
ಎದ್ದ ಬಿಡ್ರಿ ಈಗ.
ಸ್ಟಾಪ್.
ಯಾಕೋ?
ನೀವಿಬ್ರು ಸ್ವಾಮಿಗಳು ಹಾಕಿರಿ.
ಹಾ.
ಒಬ್ಬನ ಯಾರು ದೇವ್ರ ಮಾಡಿ ಕುಣ್ಸಿರ ಹೆಂಗಾಕತಿ?
ಓ ಓ, ಮಠಕ್ಕೆ ಒಬ್ಬ ಗುಡಿಗೆ ಬೇಕಲ್ಲ ಒಬ್ಬ ದೇವ್ರ.
ಏನು ಬೇಕಲ್ಲ ಮತ್ತೆ.
ಹೌದನ? ಹುಡ್ಕೊಂಡು ನಡಿ, ಅವನ್ರ ಸಿಗ್ತಾನ.
ನಡಿ.
ಹ್ಞೂ. ಏ
ಇಲ್ಲಿ ಅದಲ್ಲ ಬರಬರ ಮಸ್ತ್.
ಏ ಬರೋಬ್ಬರ ಹಾಕನಿಲ್ಲವ. ಹಾ. ಏ, ಆ ಒಂದು ಶೀನ್ ಮಾಡೋದ, ಶ್ರಾಮಳ ಶೀನ್ ಮಾಡೋದೈತೆ. ಅಲ್ಲಿ ದೇವ್ರ ಕುಂದ್ರಸ್ತೀವಿ, ದೇವ್ರ ಹಾಕೇನಿ.
ಒಲ್ದು ಅಂಗಡ್ಯಾಗ ಅಲ್ದು ಗದ್ಲ ಬರಾಕತ್ತ.
ಏ ಎಟ್ ಅಂಗಡ್ಯಾಗ ಗದ್ಲಾಕತಿ?
ಹಾಂ,
ಏ, ಒಂದ್ ದಿವ್ಸಕ್ಕೆ ಎಟ್ ಗಳಿಸ್ತಿ ಅಂಗಡ್ಯಾಗ? ಎಟ್ ಲಾಭ ಆಕತ್ ನಿನಗೆ?
500.
5,000? ಲೇ, ನಿನಗೆ 10,000 ಕೊಡ್ತೀವ.
10,000 ಕೊಡ್ತೀವಿ ಇಲ್ಲಿ.
ಬೇಡ.
ನೀನು ಎಬ್ಡಿ.
10,000 ಕೊಡ್ತೀವಿ. ಹ್ಞೂ ಅನ್ನ.
ಮತ್ತು ನಮ್ಮ ಅವ್ವ ಬೈತದ ನಂಗೆ ಹೊಲ.
ಏನು ಏನು ಮಾಡಾಗಿಲ್ಲ,
ಏ, ನಿಮ್ಮ ಅವ್ವಾಗ ನಾ ಹೇಳ್ತೀವ,
ಹೇಳ್ತೀವಲ್ಲ, ನೀ ಏನು ಮಾಡಾಗಿಲ್ಲ. ಒಟ್ಟ ನಾಲಿಗೆ ತಗೋ ಅಂತೇಳಿ ಹಿಂಗ ಹಿಂಗ ಸುಮ್ಮ ಕೂತ್ ಬಿಡೋದು ಒಟ್ಟ.
ಸುಮ್ಮನೆ ಕೂತ್ ದೇವ್ರ ಹಾಕ್ಬಿಡುದ.
ಹಾ ಹಾ ಹಾ
ಆಯ್ತು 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 ಆಯ್ತು.
ಶಾಬಾಷ್, ಬಾಂಗರ ಎದ್ದ ಬಿಡ.
ಹಾ, ಹೋಗೋಣ.
ಹೌದಳ, ಶಾಬಾಷ್.
ಹಾ, ಕೆಲಸ ಮತ್
ಈ ಬಾಲಿ. ಓಂ ನಮ ಶಿವಾಯ.
A few moments later.
ಅಮೇರಿಕದಾಗ ನಮ್ಮ ಅವ್ವ ಒಂದ್ ಹುಡುಗಿ ನೋಡ್ಯಾಳ, ಅವ್ನ ಮದುವೆ ಆಗಿ ಎಮ್ಮಿ ಮೇಲೆ ಹತ್ತಿ ಟಕ ಟಕ ಬಂದ್ಬಿಡು ನಡಿ. ಚಲೋ ಬೇಡ ಬೇಡ. ಆ ನನ್ ಮದುವೆ ಆತಿ, ನನ್ ಮದುವೆ ಆತಿ,
ಯಪ್ಪ ಚನ್ಬಸವ,
ಆಹಾ ನನ್ ಮದುವೆ ಆತಿ.
ಚನ್ಬಸವ,
ಯಾಕ್ರಿ ಚಿಗೋ ಈ ಕಡೆ ಹೊಂಟಿರಿ?
ಯಪ್ಪ ಅಲ್ಲೆಲ್ಲಾರ ನಮ್ಮ ಹುಡುಗಿದ್ನೇನೋ ಒಬ್ಬ ತಲೆ ಸರಿ ಇಲ್ಲ ಅಂತಂದೇಳಿ ಎಲ್ಲ ಕಡೆ ಅಡ್ಡಾಡ್ಕೊಂಡ್ ಬಂದಿನಪ್ಪ ಹುಡ್ಕೊಂಡು. ಈ ಕಡೆ ಎಲ್ಲ ಇದಾನೆ ಅಂತಂದು ಅಂದವ್ರು, ಅದ್ರ ಸಲುವಾಗಿ.
ಆಗಲೇ ಅಲ್ಲಿ ಗುಡ್ದಾಗ ಒಬ್ಬ ಕೂತಿದ್ರಿ.
ಹೌದೇನಪ್ಪ? ಬಾರಪ್ಪ ಒಂದಿಟ್ಟು ನೋಡ್ಕೊಂಡ್ ಬರೋಣ ಅವ್ನು.
ಏ ಬ್ಯಾಡ್ರಿ, ನಮ್ಮ ವಾರ ಬೈತಾರ್ರಿ.
ಏ ಇರ್ಲಿ ಬಾರೋಪ್ಪ, ನಾನು ಒಬ್ಬಾಕಿನೇ ಇದೀನಿ ಇಲ್ಲಿ, ಇಲ್ಲಿ ಯಾರು ಇಲ್ಲ ನೋಡೋಣ, ನಾನು ಒಬ್ಬಾಕಿನೇ ಬಂದಿದ್ದೀನಿ, ಬಾರಪ್ಪ ಒಂದಿಷ್ಟ ನೋಡ್ ಬರೋಣ ಒಂದಿಟ್ಟು ಎಲ್ಲಾನು.
ಏ ಬ್ಯಾಡ್ರಿ. ಬಾ ಚಿಗೋ, ಅಲ್ಲಿ ಎಲ್ಲ ಅದಾನೆ ನೋಡ್ಕೊಂಬ. ಏ ಚಿಗೋ, ಅಲ್ಲಿ ಯಾರೋ ಕೂತಾರ ನೋಡ, ಯಾರು ಯಾರು?
ಹ್ಞೂನೇ ಯಪ್ಪ, ಇವನೇ ನನ್ನ ಮಗ. ಬಾರೋಪ್ಪ, ಇಲ್ಲಿ ಬಂದು ಕುಂತ ನೋಡು. ದೇವ್ರೆ, ಎಲ್ಲೆಲ್ಲಿ ಹುಡ್ಕಾಡ್ಲಿ ಏನ
ಇದು ಹಿಂಗ್ಯಾಕೆ ತಿರ್ಗತ್ತ ನೋಡಪ್ಪನ.
ಯಪ್ಪ, ಏನಾಗಿತ್ತು ನಿನ್ಗೆ? ಎಷ್ಟರ ಹುಡ್ಕಾಡೋದು, ಯಾರ್ಯಾರಿಗೋ ಬಡಿತಿ ಅಂತ ನಡಿ.
ತೆಗಿರಿ, ಯಾರು ನೀವು?
ಏನಪ್ಪ ಇಂತಾನೆ?
ಬಾ ಅಲ್ಲಿ, ನಮ್ಮ ವಾರ ಹುಡ್ಕ್ಯಾಡ್ಕೊತ ಬಂದಾರ ಬಾ.
ತೆಗಿರಿ, ಯಾರು ಯಾರು ನೀವು?
ಚಿಗೋ ಹಿಡ್ಕೋ, ನಮ್ಮ ಅವ್ವ ಬರೋ ಟೈಮ್ ಆತ, ನಾ ಹೋಗ್ತೀನಿ ಮನ್ಯಾಗ ಬಾಂಡೆ ಕಸ ಹೊಡೋಗ್ಬೇಕು.
ಆಯ್ತಪ್ಪ, ನೀವು
ಗಚ್ಚ ಹಿಡ್ಕೊಂಡು ಹೋಗು. ಯಾಕ ಇವನ್ಯಾಕ ಹಿಡ್ಕೊಂಡು ಹಿಂಗ ಯಾಕೆ ಅಡ್ಡಾಡತ್ತಾನವ?
ಯಾಕೆ ಚಿಗವ?
ಯಪ್ಪ, ಇವನೇನ ಹುಚ್ಚರ್ಗತೆ ಆಡ್ತಾನಪ್ಪ, ಏನ್ ಮಾಡ್ಲಿ ನಾನಾರ ಎಷ್ಟಂತ ನೋಡ್ಲಿ ಇನ್ನ ಏನ್ ಮಾಡ್ಬೇಕು ಒಂದು ತಿಳಿವಲ್ದ ಆಗೈತೆ ನನ್ಗೆ.
ಮತ್ತೆ ಎಲ್ಲಾರು ಸ್ವಾಮಿಗಳದಾರ ನೋಡ್ಬೇಕಲ್ರಿ.
ಎಲ್ಲಾರು ನೋಡಿದ್ರೆ ಒಂದಿಟ್ಟು ಕರ್ಕೊಂಡಾರ ಹೋಗೋಣ ನಡೀರಪ್ಪ. ಎಲ್ಲಾರು ನೋಡಿದ್ರೆ ಒಂದಿಟ್ಟು ನಡೀರಪ್ಪ, ಎಲ್ಲೈತನ ಏನೋ, ನಾ ಒಬ್ಬಕಿನ ಎಷ್ಟಂತ ಅಡ್ಡಾಡ್ಲಿ
ನೋಡ್ ಗಪ್ಪ ಹಂಗಾರ, ನೋಡ್
ನಾ ಅನ್ಕೊಂಡದ್ ಕೆಲಸ ಆತ. 2-3 ಗಿರೇಕ್ಗಳು ಸಿಕ್ಕು. ಈಗ ಏನಾರ ತಲ್ಯಾಗ ತುಂಬಿ ಆ ಸ್ವಾಮಿಗಳ ಕಡೆ ಕರ್ಕೊಂಡು ಹೋಗಬೇಕಣ.
ಎಲ್ಲೈತನ ಏನೋ, ನಾ ಒಬ್ಬಕಿನ ಎಷ್ಟಂತ ಅಡ್ಡಾಡ್ಲಿ.
ನೋಡ್ ಗಪ್ಪ ಹಂಗಾರ, ನೋಡ್ ಗಪ್ಪ.
ಏನ್ರಿ ಚಿಗ ಹಿಂಗ್ಯಾಕ್ ಮಾಡತ್ತಾನೆ ಹುಚ್ಚರ್ಗತೆ?
ಯಪ್ಪ ಈಗೇನು ವಾರ 15 ದಿನ ತಿಂಗ್ಳ ಆಗಕ್ ಬಂತಪ್ಪ, ಹೊಟ್ಟೆಗೆ ಊಟ ಮಾಡವಲ್ಲ, ಏನ್ ಕುಂತಲ್ ಕೂರವಲ್ಲ, ಇಲ್ಲ ಅಂದ್ರೆ ಗುಡ್ಡದಾಗ ಬಡ್ದಾಗ ಎಲ್ಲ ಅಡ್ಡಾಡ್ಕೊಂಡ್ ಬರ್ತಿರ್ತಾನ. ಅದ್ರ ಸಲುವಾಗಿ ಏನ್ ಮಾಡ್ಬೇಕಂಬುದು ತಿಳಿಯವಲ್ದು. ದವಾಖಾನೆಗ್ ಕರ್ಕೊಂಡ್ ಹೋಗೋದು, ದೇವ್ರಿಗೆ ಕರ್ಕೊಂಡ್ ಹೋಗೋದು ಏನು ತಿಳಿಯವಲ್ದಪ್ಪ. ಯಾರ್ ಸಿಕ್ಕಿದ್ರೆ ಅವ್ರಿಗೆ ಬಡಿತಾನೆ.
ದವಾಖಾನೆಗೆ ಹೋಗ್ಬೇಡ್ರಿ ಈಗ ಚಿಗವ, ಹೇಳೋದು ಕೇಳ್ರಿ, ದವಾಖಾನಿಗೆ ಅದು ಹೋಗ್ಬೇಡ್ರಿ.
ಹ್ಮ್ ಹಾ ಹಾ ಯಪ್ಪ.
ಒಟ್ಟ ಅಲ್ಲಿ ಸ್ವಾಮಿಗಳು ಅದಾರ್ರಿ, 25,000ರಿಂದ 30,000 ರೂಪಾಯಿ ತಗೋತಾರ್ರಿ.
ಹಾ ಯಪ್ಪ.
ಎಲ್ಲ ನಿಮ್ ಸಮಸ್ಯೆ ಪರಿಹಾರ ಮಾಡಿಬಿಡ್ತಾರ್ರಿ.
ಹಾ
ಹಿಂಗ ತಲಿ ಕೆಟ್ಟಂಗ ಏನ್ ಗಾಳಿ ಆಗ್ಲಿ ಏನ್ ಬೇಕಾದಾಗಲ್ರಿ.
ಯಪ್ಪ, ಏಟಾರ ಖರ್ಚಾಗ್ಲಿ ಕೊನೆಗೆ ಅದು ಎಲ್ಲಿದಾರ ಒಂದ್ ಸ್ವಲ್ಪ ನೋಡ್ ಕರ್ಕೊಂಬಂದ್ ತೋರ್ಸಪ್ಪ ಯಪ್ಪ, ನೋಡೋಣ.
20 ಆಯ್ತ್ರಿ, ಈಗ ಬರಾಕ್ರಿ. ಏ ಏ ಏನ್ ಮಾಡಾತಿರ್ಲಿ? ಏ
ಯಾಕೋ ಈಗ ಬಂದ್ಯಾ ನೀ?
ಅವನು ಹಂಗ ಅವತಾರ ಮಾಡಿ ಕುಣ್ಸ್ಯಾರಿ ಸ್ವಲ್ಪ.
ಏ ದೇವ್ರ ದೇವ್ರ
ಏ
ಹಾ ಹಾ
ಏ ಏನ್ ಮಾಡಾತೀರಿ?
ಹೇಳ್ರಿ ಗುರುಗಳ ಹೇಳ್ರಿ.
ಯಾಕೆ?
ಅಲ್ಲಿ ಗಿರಿಗಳು ಬರಾತಾವ, ಕರ್ಕೊಂಡ್ ಬರಾಕ್ತೇನಿ.
ಹಾ
ನೀನ್ ಅವತಾರ ನೋಡೋದನ್ನಟ.
ಏ ಯಾಕೆ ಏನಾಗೈತಿ?
ಏ ಗ್ಲಾಸ್ ಹಾಕೋತಾರ ಅಲ್ಲಿ,
ಗಲಾಸ
ಚಸ್ಮಾ ತೆಗಿಯದನ.
ಚಸ್ಮಾ ಚಸ್ಮಾ ತೆಗಿಯ, ಚಾಳಿಸಿ ತೆಗಿಯದ.
ಚಾಳ್ಸಿ
ಹಿಂಗಾದ್ರ ಸ್ವಾಮಿಗಳು ಅತ್ತಾರನ, ತೆಗೆದಿಡದನ ಕಡೆ.
ನಿಮ್ಮತ್ ಹೇಳಿಲ್ಲೋ ಎಲ್ಲ ಅವ್ರಿಗೆ
ಹಾ ಎಲ್ಲ ಹೇಳೀನಿ, 25,000ರಿಂದ 30,000 ರೂಪಾಯಿ ಹೇಳೀನಿ. ಒಟ್ ಏ ನಗಬ್ಯಾಡ್ಲಿ, ಸುಮ್ಮ ಕುಂದ್ರ, ಬರಾತಾರು ಸೀರಿಯಸ್ ಆಗಿರ. ಒಟ್ಟ ಸಮಸ್ಯೆ ಪರಿಹಾರ ಆಗ್ಬೇಕು ಅವ್ರಿಗೆ. ಏನಾರ ಹೇಳಿ ಒಟ್ಟ ಮಂತ್ರ ಅದು ಕಲ್ತಾರಿಲ್ಲ?
ಓಕೆ ಅದಾವಲ್ಲ.
ಏನಾಗೈತಂತ
ಹಾ ಗಾಳಿ ಆಗೈತಿ ಏನೋ ಹುಚ್ಚರ್ ತಲೆ ಕೆಟ್ಟಂಗ ಮಾಡಾತಾನು.
ಏ ಗಾಳಿ ಆಗೈತೆ ಅಂದ್ ಬಿಡು ನಾಳೆ.
ಹಾ ಏ ಇಲ್ಲ ಇಲ್ಲ, ಮಂತ್ರ ಅದು ಕಲ್ತಾರಿಲ್ಲ?
ಹಂಗ 3 ಸಾರಿ ಬಾ ಅಣ್ಣ. ಹಾ ಬರ್ತಾವ ಬರ್ತಾವ.
ಹಾ ಬರ್ತಾವ. ಹಾ ಆಯ್ತು. ಏ ನನಗ ಅಲ್ಲ, ಅವಾಗ ಮಾಡಾಕರಿ ನೀವು ತಲೆ ಕೆಟ್ಟತ್ತೆ ನಿಮ್ಮದು.
ಹೆಂಗೈತಿ ಮಂತ್ರ? ಹಾ ಮಾಡ್ತ ಮಾಡ್ತ.
ಕರ್ಕೊಂಬರೋಗ್ನಿ ಕರ್ಕೊಂಬರೋಗ್ನಿ.
ಹಾ ಕರ್ಕೊಂಡ್ ಬರ್ತನ.
ಇವ ಶಿಷ್ಯ ಬಾಲೆ, ಏ ಶಿಷ್ಯ ಬಾಲೆ.
ಹಾ ಈಗ ಎಲ್ಲ ಹೇಳಿ ಬಂದೇನಿ ಸ್ವಾಮಿಗಳಿಗೆ, ಕರ್ಕೊಂಡ್ ಹೋಗುಣ್ರಿ.
ಹ್ಮ್ ಏನ್ ಮಾಡ್ಲಪ್ಪ, ಇವ್ನ ಹಿಡಿಯಕ್ ಆಗವಲ್ತು ನನ್ಗ.
ಇಲ್ಲ ನಾವೊಬ್ಬದನ್ರಿ, ನೀವೊಬ್ರು ಎಟ್ಟಾರಿ, ಯಾರನ್ನೂ ಕರ್ಕೊಂಡ್ ಹೋಗೋದು ಬ್ಯಾಡ್ರಿ.
ಹ್ಮ್ ಹೌದ್ರಿ, ಆಯ್ತು ನಡಿಯಪ್ಪ ಹೋಗೋಣ.
ಹಾ ಇಬ್ಬರನ್ನ ಕರ್ಕೊಂಡ್ ಹೋಗುಣ್ರಿ. ಅಲ್ಲಿ ಹೋದ್ರ ಮತ್ತೆ ಸಮಸ್ಯೆ ಆಕತ್ರಿ, ಸುಳ್ಳ ಪರಿಹಾರ ಆಕತ್ತೀವಿ ಇಲ್ಲೋ ಗೊತ್ತಿಲ್ಲ.
ಹ್ಮ್
ಅದಕ್ಕೆ ಬರ್ರಿ ಅಣ್ಣ, ನೀವು ಇಲ್ಲೇ ಇರಿ.
ಹಾ ಆಯ್ತು ನೋಡು. ಬಾ, ಇವ್ನ ನನ್ನ ಕೈಯಾಗ ಬಾರೋ.
ಹಾಂ ಗಿರಿದ್ರ ಎತ್ತು ಇವನ.
ಎತ್ಕೊಂಡ್ ತಡ್ ನಡಿ ನಡಿಯಪ್ಪ.
ಓ ದೇವ್ರ ನೇದ ಭಾರಿ ಐತಿಪ್ಪ ದೇವ್ರ.
ಏ ಏನಾರ ಆಗ್ಲಿ ಕುಂದ್ರು, ನೀನ್ ಚಲೋ ಆದ್ರ ಸಾಕ, ಕುಂದ್ರ.
ಏ ಬಾ ಬಾ ಬಾ.
ಹಾಕ ಭಂಡಾರ. ಓಂ ಹ್ರೀಂ ರಾಮ್. ಹೇಳ ಯಾರು ನಿನ್ನ ಹೆಸರೇನ?
ಬೆಂಕಿ ರಾಮಯ್ಯಪ್ಪ.
ಬೆಂಕಿ ರಾಮ.
ಹ್ಞೂನ್ರಿ,
ಎಂತ ಬೆಂಕಿ ರಾಮ ನನ್ನ ಮುಂದ?
ಊರ್ ಹಾಕುಲಿರಿ ಅದ.
ಊರು ಹೊಕ್ಕ ಹುಲಿಯ, ನಾನು ಕಾಡಿನಲ್ಲಿ ಬೆಳೆದ ಸಿಂಹ.
ಹ್ಞೂ
ಹಾ ಓ ತಾಯಿ ದುರ್ಗಾ ಮಾತಾ, ಯಾಕೆ ಕಣ್ಣು ತೆರೆದು ಕುಳಿತಿರುವೆ?
ಮುಚ್ಚ ಕಣ್ಣ.
ಹಕ್ ಭಂಡಾರ.
ಸ್ವಾಮಿಗಳ ಗಿರಿಕಿ ಪಾಡೈತ್ರಿ, ಒಟ್ಟ ಬಡ ಬಡ ಕುಚ್ಕೊಂಡ್ ಬಿಡ್ರಿ. ಒಟ್ಟ ದೊಡ್ಡದೈತ್ರಿ ಕೊಳ.
ಕುಳ ಕುಳ ದೊಡ್ಡದೈತೆ. ಹೌದಾ?
ಹೌದ್ರಿ. ಓಕೆ ದುಡ್ಡು
ಎಲ್ಲ ಕಿತ್ತು ಹೋಗ್ಬಿಡ್ತೈತಿ ನನ್ನ ಮಗಂದ ಜಡ್ಡ.
ಆಯ್ತಾಳ್ರಿ ಆಯ್ತಾಳ್ರಿ, ಬರ್ತೀವ್ರಿ ನಾವ್, ಹೋಗ್ ಬರ್ತೀವ್ರಿ.
ಹಾ ಹೋಗಿ ಬಾ.
ಹೋಗಿ ಬರೋಣ್ರಿ.
ಬರ್ತೀವ್ರಿ ಸ್ವಾಮಿಗಳ.
ಹಾ ಹೋಗಿ ಬಾ.
ಹಾಂ ರೀ, ಹಾಂ ರೀ, ಬರ್ತೀವ್ರಿ.
ಬಿಡು ಅವ್ರನ್ನ, ಸ್ವಾಮಿಗಳ್ನ ಯಾಕೆ ಹಿಡ್ಕೊಂಡು ಹೇಳಿ.
ಬಜಿ ಬಜಿ ಪುರ್ತಕರ ಇಸ್ಕೊಂಬ ಈಗ. ಹಾ
ಯಪ್ಪ ಗುಡ್ದಾಗ ಹೋಗಿದ್ದಪ್ಪ ಇವನ್ನ ಕರ್ಕೊಂಡು ಅಲ್ಲೊಬ್ರು ಸ್ವಾಮಿಗಳ ಹತ್ರ ನಡ್ಕೊಂಡ್ ಬಂದು ಸಾಕಾಗಿಲ್ಲ, ನೆಳ ಕುಂತೀವಿ ನೋಡಪ್ಪ.
ಎಲ್ಲಿ ಬಿ ಅವ್ರ ಮೂರ್ ಮಂದಿ ಇದಾರ ಆ ಸಂಗೋತಿಕ ನಾವ್ ಮೂರ್ ಚಿಚ್ಕೊಂಡ್ ಲಪಂಗ್ ಅದಾರ ಹಡ್ಸಿ ಮಕ್ಳವ್ರ.
ಹ್ಞೂ ಯಪ್ಪ, ಅಲ್ಲೇ ಹೋಗಿದ್ವಿ. ಹೌದಾ
ಅಷ್ಟ್ ಲಪ್ಪಂಗ್ರದಾರ ಅವ್ರು?
ಹಾ, ರೊಕ್ಕ ಸಂಬಂಧ ಹೇಳ್ತಾರ ಬರೇ.
ಯಪ್ಪ ದೇವ್ರೇ, ಮತ್ ಹೋಗಿ ಈಗ 10-15 ಸಾವಿರ ರೂಪಾಯಿ ಕೊಟ್ಟು ಬಂದಿದ್ವಿ ಯಪ್ಪ, ಇವನಿಗೆ ಆರಾಮಿಲ್ಲ ಅಂತ ಹೇಳಿ.
ಇಲ್ಲ ಬೇನ, 15,000 ರೂಪಾಯಿ ತೊಗೊಂಡಾರ ಅವ್ರ. ನಮ್ ಮೂರ್ ಲಪಂಗಗಳು ಅದಾರ ಬಿ ಅವ್ರು. ನಮ್ಗ ಏನಾಗೇ ಇಲ್ಲ.
ಅಯ್ಯೋ ದೇವ್ರೇ, ಬಿಡು ಹೋತಂಗಾರ ನನ್ ರೊಕ್ಕ ಶಿವನೇ.
ಬರೇ ರೊಕ್ಕ ಸಂಬಂಧ ಹೇಳ್ತಾರ ಬಿ ಅವ್ರ.
ಹೌದೇನ?
ಹಿಂಗನ ಚಿಚ್ಕೊಂಡಾರ ಇಲ್ಲೇ ನಮ್ಮ ಊರನಾರ ಅವ್ರ.
ಇನ್ನೇನ್ ಮಾಡೋದು ದೇವ್ರೇ, ಮತ್ತ ಇವಾಗ ಕೊಡೋದ್ ಕೊಟ್ಟೆ ಬಂದ್ಬಿಟ್ಟು.
ನಾವ್ ಅಲ್ಲಿ ಅಂದ್ರೆ ಕರ್ಕೊಂಡ್ ಹೋಗಿ ಅಲ್ಲಿ ಮುಂದಿನ ವಾರ ಹೊಕ್ಕಿಲ್ಲ. ಸುಳ್ಳ ನಾಟಕ ಮಾಡೋರ್ ಗಾಂಗ್ ಜಜ್ಜಿ ಬರ್ನು ಸ್ವಾಮಿಗಳ್ನ. ಅಟ್ ಲಪಂಗೊಳದಾರ ಅವ್ರ ಮೂರು ಮಂದಿ.
ಆಯ್ತಪ್ಪ, ನೀನ್ ಚಲೋ ತಂಗಿದ್ರೆ ನಾನೇ ಕಲ್ ಕರ್ಕೊಂಡು ಹೋಗಿ 10-15 ಸಾವಿರ ರೂಪಾಯಿ ರೊಕ್ಕ.
ನಾ ಸುಳ್ಳ ನಾಟಕ ಮಾಡಿನಿ ಬೇ, ನೀನೇ ಹೇರಿ ಕೇಳುವ ಅಲ್ಲಿ.
ನೀ ನಾಟಕ ಮಾಡಿದ್ ನಮ್ಗೆ ಹೆಂಗ್ ಗೊತ್ತಾಗಬೇಕು? ನಾವ್ ನಿಜವಾಗ ಆಡಿದೆ ಅಂತಂದೇಳಿ ಕರ್ಕೊಂಡು ಹೋಗಿದ್ವಿ ನಾವು, ಹೆಂಗ್ ತಿಳ್ಕೊಂಬೋದಪ್ಪ?
ನೀವು ತಿಳ್ಕೊಬೇಕಲ್ಲ ನೀವು.
ಈಗ ನಡಿ, ಸುದ್ದಾಗಿದ್ದಿಲ್ಲ ನಡಿ ಹೋಗೋಣ.
ಹಾ ಹೋಗುಣ ಬಾನಿ, ನೋಡೇ ಬರೋಣ ಬರ್ರಿ.
ಬಜಿ ತಾಂದಿಲ್ಲಿ.
ತಾನಿ ಹೆಂಗೈತ್ರಲೇ?
ಹಾ, ಭಾರಿ.
ಭಾರಿ ಐತಿ. ಎಷ್ಟು ಕೊಟ್ರ ಅಡ್ವಾನ್ಸ್?
15,000 ರೂಪಾಯಿ ಕೊಟ್ಟಾರೆ.
ಅಯ್ಯೋ 15,000 ಐತ್ಲಿ. 15
ಅದ್ರಾಗ 20 ರೂಪಾಯಿ ಬಜ್ಜಿ ತಂದನಿ.
ಖರ್ಚು ಎಷ್ಟಾತ?
20 ರೂಪಾಯಿ ಬಜ್ಜಿ ತಾನಿ.
20 ರೂಪಾಯಿ, 5 ರೂಪಾಯಿ ಭಂಡಾರ, 5 ರೂಪಾಯಿ ಕುಂಕುಮ, 5 ರೂಪಾಯಿದು ವಿಭೂತಿ.
50 ರೂಪಾಯಿ. ಹ್ಞೂ.
ತೋರಿ
ಅಲ್ಲಿ ನೋಡ್ರಿ ಅಲ್ಲಿ.
ಮಾತು ಬಾ.
ಏ ದೇವ್ರ ದೇವ್ರ.
ಏ ಅವ್ನು ನಾಲಿಗೆ ತಗೋ, ನಾಲಿಗೆ ನಾಲಿಗೆ ಹೊರಗೆ ತೆಗಿ.
ಸ್ವಾಹ.
ಸ್ವಾಹ. ಓಂ ರಂ ಹಂ.
ಕುಂದ್ರು.
ಏ ಕುಂದ್ರ. ಏ
ಏ ಮತ್ತ್ಯಾಕ್ ಬಂದ್ರು?
ಇಲ್ರಿ ಅಪ್ಪರ್, ನನ್ಗ್ ಹೋಗೈತ್ರಿ, ಇವಂಗ್ ಬಂದತ್ರಿ ಮತ್ತ.
ಇವಾಗ ಅವನಿಗೆ ಸುದ್ದಾಗೈತ್ರಿ, ಇವನ್ದು ಒಂದಿಟ್ ನೋಡ್ರಿ, ಆಮೇಲೆ ಕೊಡಕ್ ಬರ್ತೈತ್ರಿ.
ಹೌದಾ? ಏ ತರ.
ಸಮಾಧಾನ ಕೊಡ್ತೀರಿ, ಭಾಳ ಪವಾಡ ಐತ್ರಿ ನಿಮ್ದು.
ಓಂ ಏನ್ ನಿನ್ನ ಹೆಸ್ರ? ಹಾ ಇವಂಗೂ ಅದಾಗೈತೆ ನೋಡವ. ಇಬ್ರು ಕೂಡ ಹೋಗಿದ್ದಾರಣ್ಣ ಸಂಡಾಸ್ಕ.
ಇವಂಗ ಇವಂಗ್ ಬಿಟ್ಟತಿ, ಇವಂಗ್ ಹಿಡ್ದತಿ.
ಸಂಡಾಸ್ಕ ಇಬ್ರು ಕೂಡ ಹೋಗಿ ಕಾಣ್ತಾರೆ. ಏ ಇಬ್ರು ಕೂಡ ಹೋಗಿ.
ಏ ನಿನ್ಗೇನಾಗಿತ್ತು? ನಿನ್ಗೇನಾಗಿತ್ತು?
ಏನಾಗಿತ್ತಪ್ಪ? ಏನಿಲ್ಲ, ಏನಿಲ್ಲ.
ಏನಿಲ್ಲ, ಎದ್ದೇಳ ಮತ್ತೆ ಇವ್ರೆಲ್ಲ ನಾಟಕ ಆಡ್ತಾರ ಮತ್ತೆ ಎದ್ದೇಳ.
ಎಲ್ಲರಿಗೂ ನಮಸ್ಕಾರ. ಇದು ಕೇವಲ ಕಾಲ್ಪನಿಕ ಕತೆ, ಇದು ತಮಾಷೆಗೆ ಮಾಡೀವ್ರಿ. ಎಲ್ಲಾರು ನೋಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.